ಕನ್ನಡದಲ್ಲೇ ಹೇಳಿ, ಕನ್ನಡದಲ್ಲೇ ಹೇಳಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಾ,
ಆಯ್ತಾ
ಓ ಪಾಪು ಬರ್ತಾ ಇದೆ,
ನೋಡಿ ಸರ್, ನೋಡಿ ಸರ್, ಬೇಬಿ ಬೇಬಿ ಅದೇ ಅಲ್ಲ ಹಂಗೆ ಆತ್ಮದು.
ಪಾಪು ಪಾಪು ಬೇಬಿ ಬರ್ತಾ ಇದೆ.
दे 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 हाथ में
ನೋಡಿ
ये ये ये
ಏ ಇದ್ರದ್ದು ಪಾಪು ನೋಡಿ ಇದು.
ಅಣ್ಣತು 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 ಮೇಡಮ್ ಮೇಡಮ್ ಆ ಯೂಟ್ಯೂಬ್ ಮೇಲೆ ಮೇಡಮ್ ಕಾ
ಗಾಯ್ಸ್ ಎಷ್ಟು ದೊಡ್ಡದಿದೆ ನೋಡಿ fish. ಯಾವ ಮೀನ್ ಮಯ್ಯ ಇದು?
ಸಿ ಎಫ್ ಪೀಸ್ ಇದು ಹದಿನೈದು ಕಿಲೋ ಇದೆ.
ಸಿಯಾ fish. ಹದಿನೈದು ಕೆಜಿ ಎತ್ತುತ್ತಾ ಇದೀನಿ ಗಾಯ್ಸ್.
ಇದು ಯಜಮಾನ್
ಯವ್ವ ಎಷ್ಟು ದೊಡ್ಡ ಭಯ. ಎಷ್ಟು ಕೆಜಿ? ನಾನಿವತ್ತು ಹತ್ತು ಕೆಜಿ ಮೀನ್ ಎತ್ತಿದ್ದೀನಿ ಗಾಯ್ಸ್. ಸೊ ಎಷ್ಟು ದೊಡ್ಡದಿದೆ ನೋಡಿ, ಹೆಂಗಿದೆ? ಬಟರ್ಫ್ಲೈ ತರ ಇದೆ ಅಲ್ವಾ? Butterfly butterfly where are you going? Fish market going.
Mangalore Mangalore
ಮಂಗಳೂರಿಂದ ಬರುತ್ತೆ ನೋಡಿ ಹೆಂಗಿದೆ fish, ಹಂಗೆ ಹಾರ್ಕೊಂಡು ಹೋಗ್ಬಿಡುತ್ತೆ ಇದು. ನೀರಲ್ಲಿ ನೋಡಿರ್ಬೋದು ನೀವು, ತೋರಿಸ್ತಾ ಇರ್ತಾರೆ ನೀರಲ್ಲಿ ಹಾರೋ ಮೀನು. ಚೆನ್ನಾಗಿದೆ ಅಲ್ವಾ? ಸಕ್ಕತ್ತಾಗಿದೆ ಗೈಸ್. ಮಾಡ್ತಾ ಇರ್ಬೇಕು, ತಿಂತಾ ಇರ್ಬೇಕು. fish ತಿಂದ್ರೆ ಬುದ್ಧಿ ಬೆಳೆಯುತ್ತೆ ಅಂತೆ ಗೊತ್ತಾ? ಗ್ರೀನ್ ಕೊಲ್ಲ. This is green Sheila. ಹೆಂಗಿದೆ ನೋಡಿ, ಆ ಹಾವ್ ತರ ಇದೆ, ಹಿಂಗೆ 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 ಹೋಗುತ್ತೆ ನೋಡಿ, ಸೇಮ್ ಹಾವ್ ತರನೇ ಕಾಣಿಸುತ್ತೆ. ಇದು ಗ್ರೀನ್ ಶೀಲಾ, ಸಕ್ಕತ್ತಾಗಿದೆ. Look at here, red fish ಹೆಂಗಿದೆ ನೋಡಿ, ಸಕ್ಕತ್ತಾಗಿದೆ ಅಲ್ಲ? ಇದ್ರದ್ದು ಮುಳ್ಳುನು ಕುಚ್ಚುತ್ತೆ ಗಾಯ್ಸ್ ಗೊತ್ತಾ? ಕಣ್ಣು ನೋಡಿ, ಹಲ್ಲು ನೋಡಿ ಇದ್ರದ್ದು, ಹಲ್ಲು ಹಲ್ಲು ಹಲ್ಲು. ಲುಕ್ ಎಟ್ here, ಹಲ್ಲು ಹೆಂಗಿದೆ ಅಲ್ವಾ? ಹಾಯ್ ಫ್ರೆಂಡ್ಸ್, ನಾನಿವತ್ತು ನಾನಿವತ್ತು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಶಿವಾಜಿನಗರ fish market ಬಂದಿದ್ದೀನಿ. ಸೊ ಇಲ್ಲಿ ಯಾವ್ಯಾವ ತರ fish ಸಿಗುತ್ತೆ ಅಂತ ನಾನಿವತ್ತು ನಿಮ್ಗೆ ತೋರ್ಸಕ್ ಬಂದಿದ್ದೀನಿ. ಸೊ ಎಷ್ಟೊಂದು ವೆರೈಟಿ fish ಇದಾವೆ, ಯಾವ್ಯಾವ ಕಡೆಯಿಂದ ಡಿಸ್ಪ್ಯಾಚ್ ಆಗುತ್ತೆ, ಇಲ್ಲಿಂದ ಯಾವ ಕಡೆ ಹೋಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ಬನ್ನಿ ಹಾಗಿದ್ರೆ ಇನ್ನೇನಕ್ಕೆ ತಡ, fish ನ ತೋರಿಸ್ತೀನಿ.
ಮೇಡಮ್ उठाना ಮೇಡಮ್ ವೇಟ್
ವೇಟ್
क्या मैं पूरा रूम
ಯವ್ವ ಎಷ್ಟು ವೇಟ್ ಇದೆ ಗೈಸ್. ಏನಂತಾರೆ ಇದಕ್ಕೆ?
five hundred rupees K G ಇದೆ.
ಫೈವ್ ಹಂಡ್ರೆಡ್ ಕೆಜಿ ಅಂತ ಓನ್ಲಿ. ಆಗ್ತಾ ಇಲ್ಲ ನನ್ಗೆ ನೋಡಿ, ಫೈವ್ ಹಂಡ್ರೆಡ್ ಕೆಜಿ ಓನ್ಲಿ. ಸಕ್ಕತ್ತಾಗಿದೆ.
Family pack, family pack.
Family pack ನೋಡಿ. ನಾನು ತೋರಿಸಿರೋ ಮೀನ್ ಕಿರ ಹೆವಿ ದೊಡ್ಡದದು, ಹೆಂಗ್ ನೋಡ್ರವ, ನನ್ ಇಷ್ಟು ದೊಡ್ಡದಿತ್ತು. ಸೊ ಇಲ್ಲಿ fish ಎಲ್ಲ ಕಟ್ ಮಾಡ್ತಾ ಇದ್ದಾರೆ, ಈ ಕಡೆ ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಈಗ fish ಎಲ್ಲ ನೀಟಾಗಿ ಕಟ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಇಲ್ಲಿ ವೆರೈಟಿ ಮೀನಿದೆ, ಅದನ್ನ ಕೇಳೋಣ ಬನ್ನಿ. ಬ್ರೋ, ಇದು ಯಾವ ತರ ಮೀನು?
Black pomfret.
Black pomfret, black pomfret ಅಂತೆ ನೋಡಿ ಹೆಂಗಿದೆ fish. ಓಕೆನಾ? ಸೊ ಇದು ಬ್ಲ್ಯಾಕು ವೈಟ್ ಇಲ್ಲ ಇದೆ. ಇದು ಬ್ಲ್ಯಾಕ್ ಪಾಪ್ಲೆಟ್ ಅಂತೆ, ಇದು ವೈಟ್ ಪಾಪ್ಲೆಟ್ ಅಂತೆ. ಹಂಗಿದೆ ಅಲ್ವಾ? ಎಲ್ಲಿಂದ ಬರುತ್ತೆ ಅಣ್ಣ ಇದು? ಎಲ್ಲಿಂದ ಬರುತ್ತೆ? ತಮಿಳ್ನಾಡಿಂದ ಬರುತ್ತೆ ಅಂತ ನೋಡಿ ಈ fish ತಮಿಳ್ನಾಡಿಂದ. ಕನ್ನಡದಲ್ಲೇ ಹೇಳಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಓ ಮೈ ಗಾಡ್, ಇದು ಸಾವಿರದ ಐದ್ನೂರ ಅಂತೆ, ಇದು ಎಂಟ್ನೂರ ಅಂತೆ ನೋಡಿ ರೈಟು. ಸೊ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಇದಾವೆ ಫಿಶ್ಗಳು. ಇದ್ರಕಿನ ಅದು ದೊಡ್ಡದಿದೆ, ಅದಕ್ಕಿನ ಅದು ದೊಡ್ಡದಿದೆ. ತೋರಿಸು ಆ ಕಡೆ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡದಿದಾವೆ ಫಿಶ್ಗಳು. ಇದಾ? ಹಾ, ಯವ್ವ ಎತ್ತಕ್ಕೆ ಆಗವಲ್ದು, ಅಷ್ಟು ದೊಡ್ಡದದ fish ಇದು ನೋಡ್ರಿ. ಮೀನ್ ಎತ್ತಬೇಕಂದ್ರೆ ಚಾರ್ಜ್ ಆಗಲ್ಲ ಅಣ್ಣ, ಅದು ಜಗ್ಗ ದೊಡ್ಡದೈತೆ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡವಿದೆ fish. ಬನ್ನಿ ಗೈಸ್, ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮ್ಗೆ. fish ಎತ್ತಿ ಎತ್ತಿ ಎಲ್ಲ ನನ್ ನನ್ನ ಕೈಯೆಲ್ಲ ಅದ್ರದ್ದು ಇದಾಗ್ಬಿಟ್ಟಿದೆ ನೋಡಿ. ಬನ್ನಿ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿ ನೋಡಿ ಎಷ್ಟು ಚಿಕ್ಕ ಚಿಕ್ಕದ ಮೀನಿದೆ, ಕಾಣಿಸ್ತಿರ್ಬೋದು ನಿಮ್ಗೆ. ಕೈಯಲ್ಲಿ ಒಂದ್ ಹತ್ತು ಆರಾಮಾಗಿ ಇಟ್ಕೋಬಹುದು ಕೈಯಲ್ಲಿ ಇವನು. ಇವು ತೋರ್ಸ.
ಅದು ಲೇಡಿ fish.
ಹಾ, ಲೇಡಿ fish ಅಂತ ಇರು, ತೋರ್ಸೋಣ ಗೈಸ್. ಇದು ಲೇಡಿ fish ಅಂತೆ ನೋಡಿ ಹೆಂಗಿದೆ ಲೇಡಿ fish. ನಂತರನೇ ಇದೆ ಅಲ್ಲ ಕ್ಯೂಟ್ ಆಗಿ. ಎಲ್ಲಿಂದ ಬರುತ್ತೆ ಅಣ್ಣ ಇದು? ಎಲ್ಲಿಂದ ಬರುತ್ತೆ? ಆಂಧ್ರ ಇಂದ. ನೋಡಿ ಲೇಡಿ ಲೇಡಿ fish ಅಂತೆ, ಆಂಧ್ರ ಇಂದ ಬರುತ್ತೆ. ಹೆಂಗ್ ಕೆಜಿ ಅಣ್ಣ ಇದು? Three hundred K G only. ಚೆನ್ನಾಗಿದೆ ಅಲ್ವಾ ಕ್ಯೂಟ್ ಆಗಿ ನಂತರನೇ. ಬನ್ನಿ ಈ ಕಡೆ ಇನ್ನೂ ವೆರೈಟಿ fish ಇದೆ ಇಲ್ಲಿ ನೋಡಿ, ಎಷ್ಟು ಚಿಕ್ಕ ಚಿಕ್ಕಿದೆ. ಭಯ ತೋರಿಸ್ಬೋದಲ್ವಾ? ಓಕೆ ನೋಡಿ ಕೈಯೆಲ್ಲ ಐಸ್ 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 ಐಸು ನೋಡಿ ಭಯ. ಯಾವ ಇದಕ್ಕೇನಂತಾರೆ, ಏನಂತಾರೆ ಈ fish? ಪೂಟಿ ಕ್ಯೂಟಿ ಆಗಿದೆ ಅಲ್ಲ, ಅದಕ್ಕೆ ಪೂಟಿ ಅಂತ ಇಟ್ಟಿದ್ದಾರೆ ಹೆಸರು. ಹೆಂಗ್ ಕೆಜಿ ಅಣ್ಣ? ಐಟಿ ಮೀನಿದೆ, ಅದನ್ನ ತೋರಿಸ್ತೀನಿ ಬನ್ನಿ. ಇದು ಇದು
हथेली में रखूं, हथेली में रखूं।
ಆ ನೋ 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 ಇದು ಏನಂತಾರೆ ಈ ಫಿಶ್ಗೆ?
Tiger prawns.
tiger Tiger prawns ಅಂತ. ಹೆಂಗಿದೆ ನೋಡಿ, Tiger prawns ಚೆನ್ನಾಗಿದೆ ಅಲ್ವಾ?
यूट्यूब में डाल रही
ಹಾ ಹಾ ಎಸ್. ಎಲ್ಲಿಂದ ಬರುತ್ತೆ ಅಣ್ಣ ಇದು?
हाँ हमारे भाई भी हमें
ಮಂಗ್ಳೂರ್. ಮಂಗ್ಳೂರ್ fish. ಮಂಗ್ಳೂರು ಏನಂದ್ರಲ್ಲ ಅಣ್ಣ ಈ ಫಿಶ್ಗೆ? ಟೈಗರ್. ಮಂಗ್ಳೂರ್ ಟೈಗರ್ fish ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ಅಲ್ವಾ? ಹೆಂಗ್ ಕೆಜಿ ಅಣ್ಣ ಇವು?
ಯಾವುದು?
ಇದು
Seven hundred rupees.
Seven hundred, only seven hundred. ಬಂದ್ ತಗೊಳ್ಳಿ, ಮಾಡ್ಕೊಂಡ್ ತಿನ್ನಿ. ಹಂಗೆ ಮಾಡ್ತಾ ಇರ್ಬೇಕು, ತಿಂತಾ ಇರ್ಬೇಕು. ನೋಡಿ ಇದಕ್ಕೆ ಮುಳ್ಳೇ ಇರ್ದಂತ ಮೀನು, ಮುಳ್ಳೇ ಇಲ್ಲ ಇದಕ್ಕೆ. ಆರಾಮಾಗಿ ಹೋದ ತಕ್ಷಣ ಕಟ್ ಮಾಡ್ಕೊಂಡು ತಿನ್ಬೋದು. ನೋಡಿ ಹೆಂಗಿದೆ ಮೀನುಗಳು. ಇದಕ್ಕೇನಂತಾರೆ ಬ್ರೋ?
ಅದಕ್ಕೆ ಟೂನಾ ಅಂತ.
ಟೂನಾ. ನೋಡಿ ಹೆಂಗಿದೆ. ಓ ಮೈ ಗಾಡ್, ಟೂನಾ ಹೆಂಗಿದೆ ನೋಡಿ, ಸಕ್ಕದಾಗಿದೆ ಅಲ್ವಾ ಟೂನಾ?
ಗಿಲ್ಸ್ ಗಿಲ್ಸ್ ತೋರಿಸಿ.
fish ನ ಕಟ್ ಮಾಡೋ ರೀತಿ ನೋಡಿ ಗಾಯ್ಸ್, ಹೆಂಗ್ ಕಟ್ ಮಾಡ್ತಾರೆ. ಎಲ್ಲ ಒಳಗಡೆದೆಲ್ಲ ನೀಟಾಗಿ ತೆಗೆದ್ಬಿಟ್ಟು, ಮೇಲ್ಗಡೆದೆಲ್ಲ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು, ಒಳಗಡೆ ಎಲ್ಲ ಆ ಇದು ಇರುತ್ತಲ್ಲ ಬ್ಲಡ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ಕಸ್ಟಮರ್ಗೆ ಕೊಡ್ತಾ ಇದ್ರೆ ಮನೇಲಿ ಹೋಗಿ ಮಾಡ್ಕೊಂಡು ತಿಂತಾ ಇರೋದೆ, ಬಾರಿಸ್ತಾ ಇರೋದೆ ಹಿಂಗೆ ಹಿಂಗೆ. ನೋಡಿ ನೀಟಾಗಿ ಕಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಅಂಗಡಿಗೆ ಬಂದಿದ್ದೀನಿ, ಇನ್ನೊಂದು ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಚಿಕ್ಕ ಮೀನುಗಳೇ ಇಲ್ಲ, ಕಂಡದೆಲ್ಲ ದೊಡ್ಡ ದೊಡ್ಡ ಮೀನುಗಳು ನೋಡಿ. ಇಲ್ಲಿಗ ಎಲ್ಲ ವೆರೈಟಿ ವೆರೈಟಿ ಮೀನು ಕಟ್ ಮಾಡಬೇಡ ಇಟ್ಬಿಟ್ಟವ್ರೆ. ಇದ್ರದ್ದು ಬಾಲ ಕಟ್ ಮಾಡಿ, ತಲೆ ಕಟ್ ಮಾಡಿ, ದೂರ ಅದು ಬೇರೆ ಬೇರೆ ಮಾಡ್ಬಿಟ್ಟವ್ರೆ. ನೆಕ್ಸ್ಟ್ ಬ್ರೋ ತೋರ್ಸ್ಬೋದಲ್ವಾ? ಅಂಗಡಿ ಓನರ್ ಯಾರು? ಹೆಂಗಿದೆ ನೋಡಿ fish, ಸಕ್ಕತ್ತಾಗಿದೆ. ವೈಟ್ ಏನಂತಾರೆ, ನಾವು ಜಿಮ್ಮಿಗೆ ಹೋಗೋದೇ ಬೇಡ, ಇಲ್ಲೇ ಮಾಡ್ಕೋಬೋದು. ಯಾವ್ದು? ಆರ್ ಆರ್ fish ಅಂತ ನೋಡಿ ಅಲ್ಲಿ, ಆರ್ ಆರ್ fish.
ಅಣ್ಣ ಏಳು ಕೆಜಿ.
ಇದೇನಾ? ಇದೇನಾ? ಹಾ, ಯಾವ್ದು? ಹಸ್ಬೆಂಡ್. ಹಸ್ಬೆಂಡ್ fish ಅಂತ. ಆಗಲೇ ಲೇಡೀಸ್ fish ನೋಡಿದ್ರಿ, ಇದು ಹಸ್ಬೆಂಡ್, ಅದ್ರದ್ದು ಹಸ್ಬೆಂಡ್ fish ಹೆಂಗಿದೆ ನೋಡಿ. ಇದನ್ನ ನೀಟಾಗಿ ಕಟ್ ಮಾಡಿ ಹೆಂಗಿಟ್ಟವ್ರೆ. ನಾವು ಆ ಮನೆಗೆ ಹೋದ ತಕ್ಷಣ ತೊಳ್ಕೊಂಡ್ಬಿಟ್ಟು ಮಸಾಲೆ ಹಚ್ಬಿಟ್ಟು ಫ್ರೈ ಮಾಡ್ಕೊಂಡು ತಿಂದ್ರೆ ಆಹಾಹಾ, ಸ್ವರ್ಗಕ್ಕೆ ಮುರೇಗೇಣ ಅಲ್ವಾ? ಇಲ್ಲ ನೋಡಿ fish ಹೆಂಗಿದಾವೆ ಬ್ರೋ. ಇದಕ್ಕೆ ಏನಂತಾರೆ ಹೆಸರು?
ಯಾವುದು ಇದು? ನತಲಿ.
ನತ್ಲಿ. ಹೆಂಗ್ ಕೆಜಿ? ಟೂ ಫಿಫ್ಟಿ ಕೆಜಿ ಇದು ನತ್ಲಿ ಅಂತ. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಎಲ್ಲಿಂದ ಬರುತ್ತೆ ಅಣ್ಣ ಇದು?
ಮಂಗಳೂರು.
ಇದು ನಮ್ಮ ಮಂಗಳೂರಿಂದ ಬರುತ್ತೆ. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಎಲ್ಲ ವೆರೈಟಿ ವೆರೈಟಿ fish. ನೀವು ಶಿವಾಜಿನಗರಕ್ಕೆ ಬಂದ್ರೆ full variety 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 fish ಸಿಗ್ತಾ ಇರುತ್ತೆ. ಆ ಈ ಎಲ್ಲ ನೋಡಕ್ಕೆ ಒಂದೇ ತರನೇ ಕಾಣಿಸುತ್ತೆ, ಬಟ್ ಅದ್ರ ಹೆಸರುಗಳೆಲ್ಲ ಬೇರೆ ಬೇರೆ ಇರುತ್ತೆ. ಬನ್ನಿ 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 guys, three hundred seven hundred, only three hundred seven hundred, ಎಲ್ಲ ಕಮ್ಮಿ ರೇಟಿಗೆ ಸಿಗುತ್ತೆ. ಬನ್ನಿ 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 ಗಾಯ್ಸ್, ಹತ್ತು ರೂಪಾಯಿ ಒಂದು ಹತ್ತು ರೂಪಾಯಿ.
Guys, ಇಲ್ಲಿವರೆಗೂ ನನ್ನ fish market ನೋಡಿದ್ರಲ್ವಾ video? So variety variety fish ಸಿಗುತ್ತೆ ಶಿವಾಜಿನಗರದಲ್ಲಿ. ಇನ್ನೂ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಎಲ್ಲರೂ ವಿಸಿಟ್ ಮಾಡಿ. ವೆರೈಟಿ fish ಅಂತೂ ಎಲ್ಲರೂ fish ಲವರ್ ಇದ್ದೇ ಇರ್ತೀರಾ. ಸೊ fish ಲವರ್ ಇದ್ದವರು ಮಾತ್ರ ಇಲ್ಲಿ ಬನ್ನಿ, ವೆರೈಟಿ fish ಸಿಗುತ್ತೆ. ಬನ್ನಿ, ಮಾಡ್ಕೊಂತ ಇರಿ, ತಿಂತಾ ಇರಿ, ಸಕ್ಕದಾಗಿದೆ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಗೈಸ್. ಬಾಯ್.